ನೀ ಕೊಟ್ಟಿದ್ದು ಮಾತ್ರ ನಿನ್ನ ಶರೀರ ಹೋದ ಮೇಲೆಯೂ ಕೂಡ ಅದು ಉಳಿತದೆ, ನಿನ್ನನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತದೆ ಅಂತ. ಹಾಗಾಗಿ ನಮ್ಮ ಆಚಾರ ವಿಚಾರ, ನಮ್ಮ ನಡಾವಳೆ ನಮ್ಮನ್ನ ಅತ್ಯಂತ ಎತ್ತರಕ್ಕೆ ಕರೆದುಕೊಂಡು ಹೋಗ್ತಾವ. ಶಿರಾಳಕೊಪ್ಪದ ಶ್ರೀಮಂತ ಮನೆತನದ ಹೆಣ್ಣು ಮಗಳು, ಆಚಾರವಂತಳಾಗಿರುವಂಥ ತಾಯಿಯ ಭಾಗ್ಯಮ್ಮನವರು ಹಾನಗಲ್ ಮಠಕ್ಕೆ ಬಂದಾಗ ಅರಳಲಿ ಹಿರೇಮಠದ ಹಂಪಯ್ಯ ಸ್ವಾಮಿಗಳವರು ಪ್ರೀತಿಯಿಂದ ಸ್ವಾಗತ ಮಾಡಿದರು. ಅವರ ಶರಣು ಶರಣಾರ್ಥಿಗಳು ದಯಮಾಡಿಸಿ ಅವರನ್ನೆಲ್ಲ ಮುಖಮಾರ್ಜನೆ ಮಾಡಿಸಿ ಮಠದಲ್ಲಿ ಕೂಡಿಸಿದ್ದಾರೆ. ಬಂದಿರುವಂತಹ ಶ್ರೀಮಂತ ಕುಟುಂಬದ ಹೆಣ್ಣು ಮಗಳು ಕೇವಲ ಹಣದಿಂದ ಮಾತ್ರ ಶ್ರೀಮಂತರಾದವರಲ್ಲ, ಸಂಪತ್ತಿನಿಂದ ಮಾತ್ರ ಶ್ರೀಮಂತರಾದವರಲ್ಲ, ಆಚಾರದಿಂದ, ಗುಣದಿಂದ, ಧರ್ಮವನ್ನ ಪ್ರೇಮ ಮಾಡ್ಬೇಕನ್ನುವಂಥ ಭಾವನೆಯಿಂದ ದೊಡ್ಡವರಾದವರು. ಆ ತಾಯಿಯವರಂತಾರೆ, ಅಪ್ಪವ್ರು ಎಲ್ಲಿದಾರ? ಅಪ್ಪವ್ರು ಒಳಗಡೆ ಅದಾರ. ನಾವು ಸಿರಾಳಕೊಪ್ಪದಿಂದ ಬಂದೀವ್ರಪ್ಪ, ನಾವು ಮಠದಲ್ಲಿ ಸೇವೆಯನ್ನು ಮಾಡೋದಕ್ಕಾಗಿ ಬಂದಿದ್ದೇವೆ, ಅವಕಾಶವನ್ನು ಕೊಡಬೇಕು ಅಂತ. ಸೇವಾ ಮಾಡಕ್ ಬರುವಂಥವ್ರ ಭಾವನೆ ಹೇಗಿರ್ಬೇಕು ನೋಡ್ರಿ. ಸೇವೆಯನ್ನು ಮಾಡಲಿಕ್ಕೆ ಬರುವಂಥವ್ರ ಭಾವ ಹೇಗಿರ್ಬೇಕಂದ್ರ, ನಮಗೂ ಸೇವೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳೋದು. ಕರ ಮುಗಿದು ಶಿರಬಾಗಿ ಸೇವಾ ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ. ಭಕ್ತಿ ಇಲ್ಲದ ಬಡವ ನಾನಯ್ಯ ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆ ನಿಕ್ಕಿದೊಡೆ ಎನ್ನ ಪಾತ್ರೆ ತುಂಬಿತ್ತು ನೋಡ ಕೂಡಲ ಸಂಗಮ ದೇವ ಅಂದ್ರೆ ಬಸವಣ್ಣ. ಅಂದ್ರೆ ಎಂಥವ್ರ ಮನೆಯಲ್ಲಿ ಹೋಗಿ ಬೇಡಿದ್ದಾರೆ, ಏನ್ ಬೇಡಿದ್ದಾರೆ? ಬಸವಣ್ಣವರಿಗೆ ಬೇಡುವಂಥದ್ದು ಏನಿತ್ತು? ಕಲ್ಯಾಣ ಸಾಮ್ರಾಜ್ಯದ ಮಹಾಪ್ರಧಾನಿಯಾಗಿರುವಂಥ ಬಸವಣ್ಣನವರು ಮಣ ಮಣ ಬಂಗಾರ ಅವರಿಗೆ ಸಂಬಳವನ್ನ ಬಿಜ್ಜಳ ಮಹಾರಾಜವನ್ನ ಕೊಡುವಂತ ಸಂದರ್ಭದಲ್ಲಿ ಅವರು ಮಾದಾರ ಚೆನ್ನಯ್ಯನ ಮನೆಗೆ ಹೋಗಿ, ಡೋಹಾರ ಕಕ್ಕಯ್ಯನ ಮನೆಗೆ ಹೋಗಿ, ಜೇಡರ ದಾಶ್ಯಮಾರ್ಯರ ಮನೆಗೆ ಹೋಗಿ ಏನು ಭಿಕ್ಷೆ ಭಿಕ್ಷೆಯನ್ನು ಬೇಡಿದರು ಅಂದ್ರೆ ಭಕ್ತಿ ಭಿಕ್ಷೆಯನ್ನು ಬೇಡಿದರು ಅವರು. ಅವರೆಲ್ಲರೂ ಸೇರಿ ಆ ಭಿಕ್ಷೆಯನ್ನು ನೀಡಿದಾಗ ಎನ್ನ ಪಾತ್ರೆ ತುಂಬಿತ್ತು ನೋಡ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಸೇವೆಯನ್ನ ಮಾಡೋದಕ್ಕಾಗಿ ಬರುವಂತವನ ಭಾವನೆ ಹೇಗಿರ್ಬೇಕಂದ್ರೆ ನನಗೂ ಒಂದಿಷ್ಟು ಅವಕಾಶ ಕೊಡ್ರಿ ಅಂತ ಕರ ಮುಗಿದು ಭಕ್ತಿಯಿಂದ ಬರ್ಬೇಕಂತ. ಸೇವಾ ಮಾಡಕ್, ದಾಸೋಹ ಮಾಡಕ್, ದಾನ ಕೊಡ್ಬೇಕಾದ್ರ ನಮಗೂ ಒಂದು ಅವಕಾಶ ಕೊಡ್ರಿ ಸೇವಾ ಮಾಡಕಂತ ಬೇಡ್ಬೇಕಂತೆ. ಭಾಗ್ಯವಂತೆ ಅಮ್ಮನವರು ಅವರು ಕೇಳಿದ್ರು, ಹಾನಗಲ್ ಮಠದ ಪರಮ ಪೂಜ್ಯರ ಸೇವೆಯನ್ನು ಮಾಡೋದಕ್ಕಾಗಿ ನಾನು ಬಂದಿದ್ದೇನ್ರಿಪ್ಪ, ನನಗೊಂದು ಅವಕಾಶ ಮಾಡಿಕೊಡ್ರಿ.